ಇಲ್ಲಿ
ಪಾಮರ ಪಾರ ಸೋಮಾರ. ಸಂಸಾರ ಬೆನ್ನತ್ತಿ ಹೆಂಡತಿ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗಿಲ್ಲೋ ಅಖಲ.
ಮಲ್ಲಪ್ಪ ಹಲೋ ಹಲೋ
ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಪಾಮರ ಪಾಮರ ಪಾರ ಸುಮಾರ ಸಂಸಾರ ಬೆಳ್ಳತ್ತಿ ಹೆಂಡತಿ ಬೆಳ್ಳತ್ತಿ ಹೆಂಡತಿ ಬೆಳ್ಳತ್ತಿ ಆದಿಯಳಗಾಲ ನಿನಗೆಲ್ಲೋ ಅಕಲ.
ಸಂಸಾರ ಬೆನ್ನ ಹತ್ತಿ, ಸಂಸಾರ ಬೆನ್ನ ಹತ್ತಿ, ಸಂಸಾರ ಬೆನ್ನ ಹತ್ತಿ ಆದಿಯಳಗಾಲ ಎಲ್ಲೋ ಹೆಂಡತಿ ಬೆನ್ನ ಹತ್ತಿ ಆದಿಯಳಗಾಲ ನಿನಗಿಲ್ಲೋ ಅಕಲ.
ಸಂಸಾರ ಬೆಳ್ಳತ್ತಿ ಆದಿಯಳಗಾಲ ನಿನಗೆಲ್ಲೋ ಅಕಲ.
ಹೆಂಡರು ಮಕ್ಕಳು ನಿನಗಾದ್ರೂ ಮೂಲ, ಬಂಧು ಬಾಂಧವರು ಬಡಿತಾರ ನಿನ್ನ ಬಾಲ.
ನಿನ್ನ ಬಾಲ
ಮಾಯಿ ಬಣ್ಣ ನೋಡಿ ಸ್ವರತಿತ್ತ ಜಲ್ಲ, ಮನ್ಯಾಗ ಕೊಡತಾಳ ದಿನ ಬಾಯಿ ಬೆಲ್ಲ. ಸಂಸಾರ ಬೆನ್ನತ್ತಿ ಹೆಂಡತಿ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಹೌದು ಹೌದು ಅಕಲ.
ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಪಾಮರ ಪಾಮರ ಪರ ಸುಮಾರ ಸಂಸಾರ ಬೆಳ್ಳತ್ತಿ ಸಂಸಾರ ಬೆಳ್ಳತ್ತಿ ಆದಿಯಳಗಾಲ ನಿನಗೆಲ್ಲೋ ಅಕಲ. ಸಂಸಾರ ಬೆಳ್ಳತ್ತಿ ಆದಿಯಳಗಾಲ ನಿನಗೆಲ್ಲೋ ಅಕಲ.
ಮಂದಿದ ನೋಡಿ ಬೇಕಾಗೈತಿ ಮನಿ ಮಾಲ, ನನ್ನ ಪರಿಸ್ಥಿತಿ ಇಲ್ಲ ಅಷ್ಟ ಪ್ರಬಲ. ಹೆಂಡತಿ ಹಠ ನೋಡಿ ಮನಸ್ಸಂತ ಜಲ್ಲ, ಎಷ್ಟು ಹೇಳಿದರು ತಿಳ್ಕೊ ಶಕ್ತಿ ಇಲ್ಲ.
ಸಂಸಾರ ಬೆನ್ನತ್ತಿ ಹೆಂಡತಿ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಹೌದು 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 ಹೌದಪ್ಪ.
ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಪಾಮರ ಪಾಮರ ಪರ ಸುಮಾರ ಸಂಸಾರ ಬೆನ್ನತ್ತಿ ಸಂಸಾರ ಬೆನ್ನತ್ತಿ ಅದಿ ಅಳಗಾಲ ನಿನಗೆಲ್ಲೋ ಅಕಲ. ಸಂಸಾರ ಬೆನ್ನತ್ತಿ ಅದಿ ಅಳಗಾಲ ನಿನಗೆಲ್ಲೋ ಅಕಲ.
ಎಲ್ಲಿ ಹೋದ್ರ ಬಂತ ನಿನಗ ಫೋನ್ ಕಾಲ, ಹೆಂಡತಿ ಕುಂತ ಕೂಡ ತಾಳ ಮೇಸ ಕಾಲ.
ತಾಳ ಕಾಲ.
ನಾಲ್ಕರ ಮಂದಿಗಿಟ್ಲ ಮಲ್ಲನ, ನಾಲ್ಕರ ಮಂದಿಗಿಟ್ಲು ನಿನಗ ಕಾವಾಲ.
ನೀವ್ ಯಾರಿಗೆ ಹೇಳಿದ್ರಿ? ಮಲ್ಲಿಗೆ ಹೇಳಿದ್ರಿ, ಹನುಮಂತಿಗೆ ಹೇಳಿದ್ರಿ?
ಇವ ಅವನ ತಲೆ ಮೇಲೆ ಕೈ ಇಡವ, ಅವ್ನ ನಿದ್ದೆ ಮಾಡ್ತಾನ ನಿದ್ದಿ.
ಇವ ಹೌದು ಹೌದು
ನಾಲ್ಕರ ಮಂದಿಗಿಟ್ಲ ನಿನಗ ಕಾವಾಲ, ಓ ನೀ ಹೆಣ್ಣ ಮಕ್ಕಳು ಕೊಡತಾರಕಿಗೆ ಸಾಲ.
ಎಲ್ಲ
ಸಂಸಾರ ಬೆನ್ನತ್ತಿ ಹೆಂಡತಿ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಹೌದು ಹೌದು.
ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಕಾಲ ಪಾಮರ ಪಾಮರ ಪಾರ ಸುಮಾರ ಸಂಸಾರ ಬೆನ್ನತ್ತಿ ಹೆಡ್ತಿ ಬೆನ್ನತ್ತಿ ಹೆಡ್ತಿ ಬೆನ್ನತ್ತಿ ಅದಿ ಅಳಗಾಲ ನಿನಗಿಲ್ಲೋ ಅಗಲ. ಸಂಸಾರ ಬೆನ್ನತ್ತಿ ಅದಿ ಅಳಗಾಲ ನಿನಗಿಲ್ಲೋ ಅಗಲ.
ಮದುವೆಯಾಗಿ ಕಂಡ ಸಂಸಾರದಾಗ ಸೋಲ, ತಿಳಿದು ತಿಳಿಯದೆ ಬಿದ್ದೆ ಮಾಯಿ ಹೋದಲ.
ಮಾಯ ಹೋದಲ
ಸುಖ ನೋಡಿ ದುಃಖ, ಸುಖ ನೋಡಿ ದುಃಖ ನಗತಿತ್ತ ಕುಲ ಕೂಲ, ಕಂಡು ಕಾಣದಂತೆ ಬಿದ್ದೆ ಮಾಯಿ ಹೋದಲ. ಸಂಸಾರ ಬೆನ್ನತ್ತಿ ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ. ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಪಾಮರ ಪಾಮರ ಪಾರ ಸುಮಾರ ಗಂಡ ಬೆನ್ನತ್ತಿ ಹೆಂಡತಿ ಬೆನ್ನತ್ತಿ ಅದಿ ಅಳಗಾಲ ನಿನಗೆಲ್ಲೋ ಅಗಲ. ಸಂಸಾರ ಬೆನ್ನತ್ತಿ ಅದಿ ಅಳಗಾಲ ನಿನಗೆಲ್ಲೋ ಅಗಲ.
ಅತಿ ಮಾವಾಗ ನೋಡಿ ಕಡಿತಾಳ, ಬಾವ ಮೈದರಿಗೆ ಸೇರಲೇ ಇಲ್ಲ.
ಎಲ್ಲ
ಜಗಳ ತಗದು ಜೀವ ತಿನ್ನತಳ ಹಗಲೆಲ್ಲ, ಹೆಂಡತಿ ಬೆನ್ನ ಹತ್ತಿ ನಿನಗ ಬಂತ ಉರಲ. ಸಂಸಾರ ಬೆನ್ನತ್ತಿ ಹೆಂಡತಿ ಬೆನ್ನತ್ತಿ, ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ. ಸಂಸಾರ ಬೆನ್ನತ್ತಿ ಆದಿ ಅಳಗಾಲ ನಿನಗೆಲ್ಲೋ ಅಕಲ.
ಪಾಮರ ಪಾಮರ ಪಾರಾದು ಮಾರ ಸಂಸಾರ ಬೆನ್ನತ್ತಿ ಸಂಸಾರ ಬೆನ್ನತ್ತಿ ಅದಿ ಅಳಗಾಲ ನಿನಗೆಲ್ಲೋ ಅಗಲ. ಸಂಸಾರ ಬೆನ್ನತ್ತಿ ಅದಿ ಅಳಗಾಲ ನಿನಗೆಲ್ಲೋ ಅಗಲ.
ಹುಕ್ಕೇರಿ ತಾಲೂಕ ದಡ್ಡಿ ಬೆಳಗಾವ ಜಿಲ್ಲಾ, ಸಿದ್ಧ ವಿಠೋಬರಾಯ ತೋರಿತನ ಲೀಲಾ. ಮುಗಳ ಸುಮಿತ್ರನ ಕವಿ ಇರುವಿ ಸಾಲ, ಹೆಂಡತಿ ಗುಲಾಮ ಆದ್ರ ಆಗತ್ತಿರೋ ಫೇಲ. ಸಂಸಾರ ಬೆನ್ನತ್ತಿ ಅದಿ ಅಳಗಾಲ ನಿನಗೆಲ್ಲೋ ಅಕಲ. ಸಂಸಾರ ಬೆನ್ನತ್ತಿ ಅದಿ ಅಳಗಾಲ ನಿನಗೆಲ್ಲೋ ಅಕಲ.
ಗೆಳತಿ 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 ಓ ಗೆಳತೀನಿ ನನ್ನ ಗೆಳತೀನಿ ನನ್ನ ಗೆಳತೀನಿ ನನ್ನ ಮರ್ತಿ ಏನಂತ ಹೇಳ ನಿನ್ನ ಪ್ರೀತಿ. ನನ್ನ ಗೆಳತೀನಿ ನನ್ನ ಮರ್ತಿ ಏನಂತ ಹೇಳ ನಿನ್ನ ಪ್ರೀತಿ.